ಶಿಕ್ಷಕರು ಕೇವಲ ಪಾಠ ಪುಸ್ತಕವನ್ನ ಬೋಧಿಸುವವರಲ್ಲ, ಬದಲಾಗಿ ವಿದ್ಯಾರ್ಥಿಗಳನ್ನ ಮನುಷ್ಯರನ್ನಾಗಿ ರೂಪಿಸುವವರಾಗಿದ್ದಾರೆ. ಶಿಕ್ಷಕರು ತಮ್ಮ ಅತೀವವಾದ ಬದ್ಧತೆ, ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಮಾದರಿಯಾಗಿದ್ದಾರೆ. ಶಿಕ್ಷಕರ ಕರ್ತವ್ಯ, ನಿಷ್ಠೆಯ ಸೇವೆ ದೇಶವನ್ನ ಕಟ್ಟುವ ಮುಂದಿನ ನಾಯಕರನ್ನ ರೂಪಿಸುವ ಹಾಗೂ ಜ್ಞಾನಿ ವಿಜ್ಞಾನಿಗಳನ್ನ ಸೃಷ್ಟಿಸುವ ಸೇವೆಯನ್ನ ನೀಡುತ್ತಾರೆ ಎಂದು ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮ ಅಧ್ಯಕ್ಷರಾದ ಅತಿ ವಂದನೆಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೊ ಹೇಳಿದ್ದಾರೆ. ಸಂತಕಟ್ಟೆ ಸಮೀಪ ಕುಕ್ಕಂಜೆ ಅನುಗ್ರಹ ಪಾಲನಾ ಕೇಂದ್ರದ ಅಮೂಲ್ಯ ಸಭಾಂಗಣದಲ್ಲಿ ಕ್ಯಾಥೋಲಿಕ್ ಎಜುಕೇಷನಲ್ ಸೊಸೈಟಿ ಉಡುಪಿ ಧರ್ಮ ಪ್ರಾಂತ್ಯದ ವತಿಯಿಂದ ನಡೆದ ಶಿಕ್ಷಕರ ದಿನಾಚರಣೆ ಮತ್ತು ಅಭಿನಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಕ್ಯಾಥೋಲಿಕ್ ವಿದ್ಯಾಸಂಸ್ಥೆಗಳು ಕೇವಲ ಭೌತಿಕ ಕೌಶಲ್ಯವಲ್ಲದೆ ನೈತಿಕ ಮೌಲ್ಯಗಳು ಮತ್ತು ವಿಶ್ವಾಸದ ಬೆಳಕನ್ನ ಹರಡುವ ಪೀಠಗಳಾಗಬೇಕು. ಇಂದಿನ ಯುಗದಲ್ಲಿ ಶಿಕ್ಷಕರು ಹಲವಾರು ಪತಾಹ್ವಾನಗಳನ್ನು ಎದುರಿಸಬೇಕಾಗಿದ್ದು, ಮಾಧ್ಯಮ ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆ, ಸಾಮಾಜಿಕ ಒತ್ತಡ ಮತ್ತು ಮೌಲ್ಯಗಳ ಕುಸಿತದ ನಡುವೆಯೂ ಧೈರ್ಯದಿಂದ ಮುಂದೆ ಸಾಗುವ ಅವಶ್ಯಕತೆ ಎಂದು ಇದೆ ಹೇಳಿದ್ದಾರೆ.
ಇದು ಶಿಕ್ಷಕರಾಗಿ ನಿಮ್ಮ ಸೇವೆ, ತ್ಯಾಗ ಮತ್ತು ಸಮರ್ಪಣಾ ಮನೋಭಾವವನ್ನು ಗೌರವಿಸುವ ಮಹತ್ತರವಾದ ಸಂತೋಷದ ದಿನವಾಗಿದೆ. ಉಡುಪಿ ಧರ್ಮ ಪ್ರಾಂತ್ಯದ ಕ್ಯಾಥಲಿಕ್ ಎಜುಕೇಶನಲ್ ಸೊಸೈಟಿಯ ಪರವಾಗಿ ಧರ್ಮ ಪ್ರಾಂತ್ಯದ ಎಲ್ಲ ವಿದ್ಯಾಸಂಸ್ಥೆಗಳ ಶಿಕ್ಷಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಅಭಿನಂದನೆಗಳು. ನೀವು ಅತೀವವಾದ ಬದ್ಧತೆ, ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಮಾದರಿಯಾಗಿರುವಿರಿ. ನಿಮ್ಮ ಕರ್ತವ್ಯ ನಿಷ್ಠೆಯ ಸೇವೆ ದೇಶವನ್ನು ಕಟ್ಟುವ, ಮುಂದಿನ ನಾಯಕರನ್ನು ರೂಪಿಸುವ ಹಾಗೂ ಜ್ಞಾನಿ ವಿಜ್ಞಾನಿ.